ನೋಡ್ತಾ ಇದ್ರೆ VVC news, ನಾನು ಸ್ವಾಗತ್. ಹಾಸನದ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಯಲ್ಲೊಂದು ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ಹಾಸನ ನಗರ ಜನರ ಬಹು ದಶಕಗಳ ಕನಸಾಗಿತ್ತು. ಅಂತೆಯೇ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಸರ್ಕಾರದ ಮೈತ್ರಿ ಅವಧಿಯಲ್ಲಿ 60-40 ಅನುಪಾತ ಅಂತ ಅಂದ್ರೆ ಕೇಂದ್ರ ಸರ್ಕಾರದ 60 ಹಾಗೂ ರಾಜ್ಯ ಸರ್ಕಾರದ 40% ಅನುಪಾತದಲ್ಲಿ ರೈಲ್ವೆ ಮೇಲ್ಸೇತುವೆಗೆ ಅನುಮೋದನೆಯೂ ಸಿಕ್ತು, ಕಾಮಗಾರಿಯೂ ಆಯಿತು. ಆದರೆ ಕೇವಲ 2-3 ವರ್ಷಗಳಲ್ಲಿ ಮುಗಿಬೇಕಾದಂತ ಕಾಮಗಾರಿ ಸುಮಾರು 6ರಿಂದ 7 ವರ್ಷಗಳವರೆಗೂ ಹಿಡಿದು ಅಂತೂ ಇಂತೂ ಕೊನೆಗೂ ಇತ್ತೀಚೆಗೆ ಕಳೆದ ಹಾಸನಾಂಬ, ಈ ಹಾಸನಾಂಬ ಅಲ್ಲ, ಕಳೆದ ಹಾಸನಾಂಬ ಅವಧಿಯಲ್ಲಿ ರೈಲ್ವೆ ಮೇಲ್ಸೇತುವೆಯ ಒಂದು ಬದಿಯನ್ನ ಮಾತ್ರ ಜನರಿಗೆ ಸಂಚಾರಕ್ಕೆ ಮುಕ್ತವನ್ನ ಮಾಡಿದ್ರು. ಇನ್ನೊಂದು ಬದಿಯ ಕಾಮಗಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಅನುದಾನ ಬಂದಿರಲಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಅಂತೂ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಅಂದ್ರೆ ಅಧಿಕೃತವಾಗಿ ಪತ್ರವನ್ನೇ ಬರೆದು ಬಿಟ್ಟಿದ್ರು, ನಮ್ಮ ಹತ್ರ ಅನುದಾನ ಇಲ್ಲ, ಅನುದಾನ ಕೊಡಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಹಂಗಾಗಿ ನಾವು ಅನುದಾನ ಕೊಡೋದಿಲ್ಲ ಅಂತಾನೆ ಅಧಿಕೃತವಾಗಿ ಲೆಟರ್ ಅನ್ನು ಕೂಡ ಬರೆದು ಬಿಟ್ಟಿತ್ತು ರಾಜ್ಯ ಸರ್ಕಾರ. ಈ ಹಿನ್ನೆಲೆಯಲ್ಲಿ ಕೇವಲ ಒಂದು ಬದಿಯ ಸಂಚಾರಕ್ಕೆ ಮಾತ್ರ ಅನುವನ್ನ ಮಾಡಿಕೊಡಲಾಗಿತ್ತು. ಅದಾದ ನಂತರ ಹಾಸನಕ್ಕೆ ಇತ್ತೀಚೆಗೆ ಸೋಮಣ್ಣ ಅವರು ಬಂದ ಸಂದರ್ಭದಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿರ್ತಕ್ಕಂಥ ಸಚಿವರು ಸದ್ಯ ರಾಜ್ಯ ರೈಲ್ವೆ ಸಚಿವರಾಗಿದ್ದಾರೆ ಕೇಂದ್ರದಲ್ಲಿ ಸೋಮಣ್ಣ ಅವರು. ನಾನು ಮಿನಿಸ್ಟರ್ ಜೊತೆ ಮಾತನಾಡ್ತೀನಿ, ಸದ್ಯದಲ್ಲೇ ಇದಕ್ಕೆ ಅನುದಾನವನ್ನ ಕೊಡಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ HD Revanna ಅವರು, ಸ್ವರೂಪ್ ಅವರು, ದೇವೇಗೌಡರೊಟ್ಟಿಗೆ ನಿಯೋಗ ಹೋಗಿ ಕುಮಾರಸ್ವಾಮಿ ಅವರ ಮೂಲಕ ರೈಲ್ವೆ ಸಚಿವರಿಗೆ ಮನವಿಯನ್ನ ಸಲ್ಲಿಸಿ ಕೇಂದ್ರ ಸರ್ಕಾರದಿಂದ ಬರಬೇಕಾದಂತ ಅನುದಾನವನ್ನ ಕೊಡಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ರು. ಅಂತೆಯೇ ರಾಜ್ಯ ಸರ್ಕಾರವನ್ನ ಸಿಎಂ ಹಾಸನಕ್ಕೆ ಬಂದಾಗೆಲ್ಲ ಇಲ್ಲೇ ಪತ್ರಕರ್ತರು ನಾವೆಲ್ಲ ಅದನ್ನೇ ಕೇಳ್ತಾ ಇದ್ವಿ, ಯಾವಾಗ ಹಾಸನ ರೈಲ್ವೆ ಮೇಲ್ಸೇತುವೆ ಮಾಡ್ತಾರೆ, ಯಾವಾಗ ಹಾಸನ ರೈಲ್ವೆ ಮೇಲ್ಸೇತುವೆ ಮಾಡ್ತಾರೆ. ಪ್ರತಿ ಬಜೆಟ್ ನಲ್ಲೂ ಕೂಡ ನಮಗೆ ಆ ನಿರೀಕ್ಷೆ ಇತ್ತು, ಈ ಬಾರಿ ರೈಲ್ವೆ ಮೇಲ್ಸೇತುವೆಗೆ ಬಜೆಟ್ ಅಲ್ಲಿ ಹಣ ಅನುಮೋದನೆ ಆಗಬಹುದು ಅಂತ. ಆದ್ರೆ ಆಗಲಿಲ್ಲ. ಬಟ್ ರೀಸೆಂಟ್ ಆಗಿ ಈ ಬಾರಿಯ ಬಜೆಟ್ ನ ಸಂದರ್ಭದಲ್ಲಿ ಹಾಸನದ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ನಿರಂತರವಾಗಿ ಸಿಎಂ ಅವರ ಮೇಲೆ ಒತ್ತಡವನ್ನ ಹೇರಿ ಹಾಸನದ ರೈಲ್ವೆ ಮೇಲ್ಸೇತುವೆಗೆ ರಾಜ್ಯ ಸರ್ಕಾರದಿಂದಲೂ ಕೂಡ ಅನುದಾನವನ್ನು ತರುವಲ್ಲಿ ಯಶಸ್ವಿಯಾದರು. ಸದ್ಯ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಬದಿಯ ರೈಲ್ವೆ ಮೇಲ್ಸೇತುವೆಯ ಕಾಮಗಾರಿಗೆ 48 ಕೋಟಿ ರೂಪಾಯಿನ ಅಗತ್ಯತೆ ಇತ್ತು. ಈಗ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರ ಎರಡರಿಂದಲೂ ಕೂಡ ಈಗ ಅನುದಾನ ಬಂದಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ರೈಲ್ವೆ ಮೇಲ್ಸೇತುವೆಯ ಮತ್ತೊಂದು ಬದಿ ಅರ್ಧಂಬರ್ಧ ಏನ್ ಕೆಲಸ ಆಗಿತ್ತು ಅದು ಈಗ ಕಾರ್ಯಪ್ರವೃತ್ತವಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಬದಿಯ ಕಾಮಗಾರಿ ಪ್ರಾರಂಭ ಆಗಿದೆ ಅಂತ ಖುಷಿ ಪಡಬೇಕು ಅಥವಾ ಕಾಮಗಾರಿಯ ವೇಗವನ್ನ ನೋಡಿ ಇದು ಯಾವಾಗ ಆಗುತ್ತೋ ಅಂತ ಆಲೋಚನೆ ಮಾಡಬೇಕಾದಂತ ಸ್ಥಿತಿ ನಿರ್ಮಾಣವಾಗಿದೆ. ಕಾರಣ ಏನು ಅಂತ ಅಂದ್ರೆ, ನೀವು ಹಾಸನದಲ್ಲಿ ಯಾವ್ದಾದ್ರು ಒಂದು ಪ್ರೈವೇಟ್ 30-40 ಒಂದು ಸೈಟ್ ಅನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದನ್ನ ನೋಡಿದ್ರೆ, ಒಂದು 30-40 ಸೈಟ್ ನಲ್ಲಿ ಮನೆ ಕಟ್ಟಬೇಕಾದ್ರೆ ಸುಮಾರು ಏನಿಲ್ಲ ಅಂದ್ರೂ 10-12 ಜನ ಕೆಲಸ ಮಾಡ್ತಾ ಇರ್ತಾರೆ, ವೇಗದ ಕೆಲಸ ಆಗಬೇಕು ಅಂತ ಅಂದ್ರೆ. ಆದ್ರೆ ವಿಪರ್ಯಾಸ ಅಂದ್ರೆ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂತ ಒಂದು ಬದಿಯ ರೈಲ್ವೆ ಮೇಲ್ಸೇತುವೆಯ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ 4 ಜನ.
ಕಳೆದ 4 ದಿವಸಗಳಿಂದ ಕೆಲಸ ಕಾಮಗಾರಿ ಪ್ರಾರಂಭ ಆಗಿದೆ, 4 ಜನ ಕೆಲಸ ಮಾಡ್ತಾ ಇದ್ದಾರೆ. Then ನೀವು ಅಂದಾಜಿಸಿ ಮತ್ತೊಂದು ಬದಿಯ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಯಾವ ಕಾಲಕ್ಕಾಗಬಹುದು ಅಂತ. ಕೇವಲ 4 ಜನ ಕೆಲಸ ಮಾಡ್ತಾರೆ. ಅಂಡ್ ಇದರ ಜೊತೆಗೆ ಸಾಕಷ್ಟು ವರ್ಷಗಳಾಯ್ತ್ರಿ, 6-7 ವರ್ಷಗಳಾಗೋಗ್ಬಿಡ್ತು. ಅಲ್ಲಿ ಪಿಲ್ಲರ್ ಎತ್ತಿ ಕಬ್ಬಣ ಹಾಕಿದ್ರು, ಕ್ಯೂರಿಂಗ್ ಮಾಡಕ್ ಬಿಟ್ಟಿದ್ರು, ಅವೆಲ್ಲ ಕಬ್ಬಣ ಇವತ್ತು ತುಕ್ಕಿಡ್ದು ಹೋಗ್ಬಿಟ್ಟಿದೆ. ಲಿಟ್ರಲಿ ತುಕ್ಕಿಡ್ದು ಹೋಗಿದೆ, ಕಬ್ಬಣಗಳೆಲ್ಲ ತುಕ್ಕಿಡ್ದು ಹೋಗಿದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಕಾಣ್ತಾ ಇರತ್ತೆ. ಯಾಕೆಂದ್ರೆ ಕಬ್ಬಣ ಹಾಕಿ ಅದ್ರ ಮೇಲೆ ಸಿಮೆಂಟ್ ಹಾಕಿ ನೀವು ಡಿವೈಡರ್ ಮಾಡ್ಲಿಲ್ಲ, ತಡೆಗೋಡೆಗಳು ಮಾಡ್ಲಿಲ್ಲ, ಹಿಂಗಾಗಿ ಕಬ್ಬಣ ಎಲ್ಲವೂ ಕೂಡ ತುಕ್ಕಿಡಿದು ಹೋಗಿದೆ. ನಿಮಗೆ ನೆನಪಿರಬಹುದು, ಇದೇ ರೈಲ್ವೆ ಮೇಲ್ಸೇತುವೆಯ ಮತ್ತೊಂದು ಬದಿ ಈಗೇನು ಓಪನ್ ಆಗಿದೆ ಕೋರ್ಟ್ ಮುಂಭಾಗ ಸಂದರ್ಭದ ಮುಂಭಾಗದ ಜಾಗದಲ್ಲಿ, ಈ ಹಿಂದೆ ಬಹುತೇಕ ಕೋವಿಡ್ ಅವಧಿ ಮುಗಿದ ಆಸುಪಾಸು ಅದು ರೈಲ್ವೆ ಮೇಲ್ಸೇತುವೆಯ ಒಂದು ಬದಿ ಬಿದ್ದೇ ಹೋಗ್ಬಿಟ್ಟಿತ್ತು ಕಳಪೆ ಕಾಮಗಾರಿಯಿಂದಾಗಿ, ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ. ಈಗ ಮತ್ತೊಂದು ಬದಿಯಲ್ಲೂ ಕೂಡ ಆ ಥರದ್ದೊಂದು ಆತಂಕ. ಯಾಕೆ ಅಂತ ಅಂದ್ರೆ ಸರಿಯಾಗಿ ಅದು ಕ್ಯೂರಿಂಗ್ ಆಗಲಿಲ್ಲ, ಕಾಮಗಾರಿ ಅರ್ಧಕ್ಕೆ ನಿಂತೋಯ್ತು, ಕಬ್ಬಣ ಹಾಕಿ ಒಂದಿಷ್ಟು ಅರ್ಧ ತಡೆಗೋಡೆಯನ್ನ ಮಾಡಿದ್ರು, ಆದ್ರೆ ಅದು ಸರಿಯಾಗಿ ಕ್ಯೂರಿಂಗ್ ಆಗ್ಲಿಲ್ಲ. ಇನ್ನೊಂದು ಕಡೆ ಕಬ್ಬಣ ಹಂಗೆ ಬಿಟ್ಟಿದ್ರು, ಅವೆಲ್ಲವೂ ಕೂಡ ಸದ್ಯ ತುಕ್ಕಿಡ್ದು ಹೋಗಿದೆ. ಮತ್ತೊಂದು ಕಡೆ ಪಿಲ್ಲರ್ಗಳನ್ನ ನಿಲ್ಲಿಸ್ಲಿಕ್ಕೆ ರೆಡಿ ಮಾಡಿ ಇಟ್ಟಿರ್ತಾರಲ್ಲ, ಅವೆಲ್ಲವೂ ಕೂಡ ಬಿದ್ದು ವರ್ಷಾನು ವರ್ಷದಿಂದ ಬಿದ್ದು ಶಿಥಿಲಾವಸ್ಥೆಗೆ ತಲುಪಿಬಿಟ್ಟಿದ್ದಾವೆ. ಈಗ ಮತ್ತೆ ಅಲ್ಲಿ ಪ್ರೊಟೆಕ್ಷನ್ ಅಂಡ್ ಕ್ವಾಲಿಟಿ ಇವೆಲ್ಲವನ್ನ ನೋಡಿ ಮತ್ತೆ ಕಾಮಗಾರಿಯನ್ನ ಮಾಡ್ಬೇಕಾಗತ್ತೆ. ಅಂಡ್ ಈ 4 ಜನ ಕುತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ಇನ್ನಾಲ್ಕು ವರ್ಷ ಬೇಕಾಗತ್ತೆ. ಅಂಡ್ ಪಕ್ಕದ ಇನ್ನೊಂದು ಬದಿ ಏನಿದೆ ಅಲ್ಲೇನು ಈಗ ಆಲ್ರೆಡಿ ಪಿಲ್ಲರ್ ಎತ್ತಾಗಿದೆ, ಪಿಲ್ಲರ್ ಎತ್ತಿ ತಡೆಗೋಡೆ ಅರ್ಧಂಬರ್ಧ ತಡೆಗೋಡೆ ಆಗಿದೆ, ಡಿವೈಡರ್ ಆಗ್ಬೇಕಾಗಿದೆ. ಮತ್ತೊಂದು ಕಡೆ NR ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಲ್ಯಾಂಡಿಂಗ್ ಆಗ್ಬೇಕಾಗಿರೋ ಜಾಗ ಮತ್ತೊಂದು ಬದಿಯಲ್ಲಿರ್ತಕ್ಕಂಥದ್ದು, ಅಲ್ಲಿ ಲ್ಯಾಂಡಿಂಗ್ ಆಗೋ ಕೆಲಸ ಕಾಮಗಾರಿ ಬಾಕಿ ಇದೆ. ಬಟ್ ಅದಕ್ಕೆ ಆಲ್ರೆಡಿ ಪಿಲ್ಲರ್ಗಳನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಮನಸ್ಸು ಇಚ್ಛೆ ಇಟ್ಕೊಂಡು ಏನಾದ್ರೂ ಎಸ್ ನಾವು ಮಾಡ್ಬೇಕಪ್ಪ, ಈ ಕಾಮಗಾರಿನ ಮುಗಿಸ್ಬೇಕು, ಬೇಸಿಗೆಗಾಲ ನೆಕ್ಸ್ಟ್ ಮಳೆ ಬರುತ್ತೆ, ಕೆಲಸ ಮಾಡೋಕ್ಕಾಗೋದಿಲ್ಲ, ಈಗ ಬೇಸಿಗೆ, this is the right time ನೀವು ಕೆಲಸ ಮಾಡ್ಕೊಳಕ್ಕೆ. ಈಗ ಇಚ್ಛಾಶಕ್ತಿ ಇಟ್ಕೊಂಡು ವರ್ಕರ್ಸ್ಗಳನ್ನ ಬಿಟ್ಟು ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಮಾಡಿದ್ರೆ ಏನಿನ್ನೊಂದು ವರ್ಷಕ್ಕೆ ನೀವು ಅದನ್ನ ಒಂದೊಂದೂವರೆ ವರ್ಷಕ್ಕೆ ಜನರಿಗೆ ಸಂಚಾರ ಮುಕ್ತವನ್ನಗೊಳಿಸಬಹುದು ಎರಡು ಬದಿಯನ್ನು ಕೂಡ. ಆದ್ರೆ ಇದೇ ರೀತಿ 4 ಜನ ಬಿಟ್ಕೊಂಡ್ ಮಾಡ್ತೀನಿ, 2 ಜನ ಬಿಟ್ಕೊಂಡ್ ಮಾಡ್ತೀನಿ, ಮಾಡುವಂತೆ ಜನರನ್ನ ಕಣ್ಣೊರಿಸುವಂತೆ ಮಾಡ್ತೀನಿ ಅಂತ ಏನಾದ್ರೂ ಈ ನಾಟಕಗಳು ಆಡ್ಕೊಂಡು ಓಡಾಡಿದ್ರೆ ಇನ್ನೂ 4 ವರ್ಷ ಆದ್ರೂ ಇದಾಗೋದಿಲ್ಲ. ಹಾಸನದ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಏನು ಫಂಡ್ ಅನ್ನ ರೆಡಿ ಮಾಡಿ ಇಷ್ಟು ಅಂದಾಜು ವೆಚ್ಚ ರೆಡಿ ಮಾಡಿದ್ರು, ಒಂದ್ಸಲಿ ಅದನ್ನ ಲೇಟ್ ಆಗಿರೋದ್ರಿಂದ ಅದರ 2 ಪಟ್ಟು ವೆಚ್ಚ ಆಗಿದೆ. ಎರಡನೇ ರಿಕಾಸ್ಟ್, ಎರಡನೇ ಬಾರಿ ಅದನ್ನ ಮರು ಟೆಂಡರ್ ಕರೆದು ಎರಡನೇ ಬಾರಿ ಏನ್ ರೈಲ್ವೆ ಮೇಲ್ಸೇತುವೆ ಮಾಡಕ್ ಹೊರಟ್ರು, ಮೊದಲ ಬಾರಿ 10 ರೂಪಾಯಿ ಬೇಕು ಅಂತ ಇಟ್ಕೊಂಡಿದ್ರೆ ಎರಡನೇ ಬಾರಿ ಮತ್ತೆ ರೀಟೆಂಡರ್ ಆದ ಸಂದರ್ಭದಲ್ಲಿ ಅದು 40 ರೂಪಾಯಿ ಆಗಿತ್ತು.
ಈಗ ಮತ್ತೆ ನೀವು ಹಿಂಗೇನಾದ್ರು ಲೇಟ್ ಮಾಡಿ ಇದೇ ತರ ನಾಟಕ ಆಡ್ಕೊಂಡು ಮತ್ತೆ ಇದನ್ನ ಕನ್ಸ್ಟ್ರಕ್ಷನ್ ಕಾಸ್ಟ್ ಜಾಸ್ತಿ ಆಗತ್ತೆ ಅಂತ ಏನಾದ್ರು ಮಾಡಕ್ ಹೊರಟ್ರೆ ಇನ್ನೂ 4 ವರ್ಷ ಆಗುತ್ತೆ. ಈಗಲೇ ರಾಜ್ಯ ಸರ್ಕಾರ ದುಡ್ಡಿಲ್ಲ ಅಂತ ಓಡಾಡ್ಕೊಂಡು 2 ವರ್ಷ ಆದ್ಮೇಲೆ ಪಾಪ ಶ್ರೇಯಸ್ ಪಟೇಲ್ ಅವ್ರು ಹೋಗಿ ಮನವಿ ಕೊಟ್ಟು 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 ಬೇಜಾರಾಗಿ ಒಂದಿಷ್ಟು ದುಡ್ಡು ಕೊಟ್ಟು ಕಳ್ಸವ್ರೆ. ಕೇಂದ್ರ ಸರ್ಕಾರಕ್ಕೆ ಹಿಂದೆ ಬಿದ್ದು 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 ನಾಯಕರುಗಳು ಫಂಡ್ ತಗೊಂಡ್ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತೆ ನೀವು ಕಾಮಗಾರಿಯ ವೇಗವನ್ನ ಹೆಚ್ಚಿಸದೆ ಈ ರೀತಿ 2 ಜನ 3 ಜನ 4 ಜನ ನಾಟಕ ಆಡ್ಕೊಂಡು ಏನಾದ್ರು ಕೂತ್ರೆ ಕಾಮಗಾರಿ ವೇಗ ತಪ್ಪುತ್ತೆ, ಹಳಿ ತಪ್ಪುತ್ತೆ. ಹಾಗಾಗಿ ಸಂಬಂಧಪಟ್ಟವರು ಜನಪ್ರತಿನಿಧಿಗಳು, ಹಾಸನದ ಶಾಸಕರಾಗಿ, ಸಂಸದರ ಆದಿಯಾಗಿ ಸಂಬಂಧಪಟ್ಟವರು ಈ ಕೂಡಲೇ ಅಧಿಕಾರಿಗಳ ಸಭೆ ಕರೆದು ತ್ವರಿತಗತಿಯಲ್ಲಿ ವೇಗಗತಿಯಲ್ಲಿ ಕಾಮಗಾರಿಯನ್ನ ಹೆಂಗ್ ಮುಗಿಸ್ಬೇಕು, ಅದ ನಿಟ್ಟಿನಲ್ಲಿ ಏನೇನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಆದಷ್ಟು ಬೇಗ ಈ ಕಾಮಗಾರಿಯನ್ನ ಮುಗಿಸಿ ಜನರ ಸಂಚಾರಕ್ಕೆ ಮುಕ್ತವಾಗಲಿ ಅನ್ನೋದು ನಮ್ಮ ಆಶಯ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ನಡೆ.